ಸ್ನೇಹಿತರೆ ನಮಸ್ಕಾರ, ನಾನು Ravindra Joshi. ಇಟಲಿಯ ಅಪುಲಿಯಾದಲ್ಲಿ G7 summit ನಡೀತಾ ಇರೋದು ತಮಗೆಲ್ಲ ಗೊತ್ತಿರುವಂಥ ವಿಚಾರ. GiorgiaMeloni ಇದರ ಆತಿಥ್ಯವನ್ನು ವಹಿಸಿಕೊಂಡಿದ್ದಾರೆ. ಎಲ್ಲ G7 ರಾಷ್ಟ್ರಗಳು ಇದರಲ್ಲಿ ಪಾಲ್ಗೊಂಡಿದ್ದಾವೆ. ವಿಶೇಷ ಆಮಂತ್ರಣದಲ್ಲಿ NarendraModi ಅವರು ಇದರಲ್ಲಿ ಪಾಲ್ಗೊಂಡಿದ್ದಾರೆ. FrancisPope ಅವರನ್ನು ಭೇಟಿಯಾಗಿದ್ದರು, ಅವರು ಆಲಂಗಿಸಿಕೊಂಡರು. ಅದು ವೈಶ್ವಿಕ ಮಟ್ಟದಲ್ಲಿ ಇವತ್ತು ದೊಡ್ಡ ಮಟ್ಟದಲ್ಲಿ ಸುದ್ದಿ ಆಗ್ತಾ ಇರುವಂಥ ವಿಚಾರ. ಇದರ ಜೊತೆಗೆ ಒಂದು ವಿಲಕ್ಷಣವಾದಂಥ ಮತ್ತು ವಿಚಿತ್ರವಾದಂಥ ಘಟನೆ ನಡೆಯಿತು. ಇದನ್ನು ಯಾವ ರೀತಿ ವ್ಯಾಖ್ಯಾನ ಮಾಡಬೇಕು ಅಂತ ನನಗೆ ಅರ್ಥ ಆಗ್ತಾ ಇಲ್ಲ. ಆದರೆ ನಡೆದ ಘಟನೆಯಂತೂ ಸತ್ಯ. ಅದಕ್ಕೆ ಬೇಕಾದಂಥ ವಿಡಿಯೋ ಚಿತ್ರಿಕೆಗಳು ನಮ್ಮ ಬಳಿ ಇದ್ದಾವೆ. ಪ್ಯಾರಾಗ್ಲೈಡಿಂಗ್ ಸಾಹಸ ಕ್ರೀಡೆಯನ್ನು ಆಯೋಜಿಸಲಾಗಿತ್ತು. ಪ್ಯಾರಾಗ್ಲೈಡರ್ಸು ಬಂದಿರುವಂಥ ಅತಿಥಿಗಳೆದುರಿಗೆ ಪ್ಯಾರಾಗ್ಲೈಡಿಂಗ್ ಮಾಡಿ ಬಂದು ಲ್ಯಾಂಡ್ ಆಗುವಂಥ ಒಂದು ದೃಶ್ಯ. ಎದುರುಗಡೆ ಮ್ಯಾಕ್ರಾನ್ನಿಂದ ಹಿಡಿದು ಜಾರ್ಜಿಯಾ ಮೆಲೋನಿಯಿಂದ ಹಿಡಿದು ಜರ್ಮನ್ ಚಾನ್ಸಲರು ರಿಷಿ ಸುನಕು ಎಲ್ಲರೂ ಇರುವಂಥ, ಜೊತೆಗೆ ಅಮೆರಿಕೆಯ ಅಧ್ಯಕ್ಷರಾದಂಥ ಜೋ ಬೈಡನ್ ಎಲ್ಲರೂ ಇರುವಂಥ ಜಾಗ. ಎದುರುಗಡೆ ಎಲ್ಲ ನೋಡ್ತಾ ನಿಂತಿದ್ದಾರೆ. ಇದ್ದಕ್ಕಿದ್ದ ಹಾಗೆ ಒಬ್ಬ ಪ್ಯಾರಾಗ್ಲೈಡಿಂಗ್ ಮಾಡಿ ಕೆಳಗಡೆ ಲ್ಯಾಂಡ್ ಆಗ್ತಾರೆ. ಲ್ಯಾಂಡ್ ಆದ ತಕ್ಷಣ ಆತನ ಜೊತೆ ಎಲ್ಲ ಶೇಕ್ ಹ್ಯಾಂಡ್ ಮಾಡ್ತಾ ಇದ್ದಾರೆ. ಅಲ್ಲಿ ಆ ಸಾಹಸ ಕ್ರೀಡೆಯ ಕುರಿತು ಎಲ್ಲರೂ ಮಾತಾಡ್ತಾ ಇದ್ದಾರೆ, ಶ್ಲಾಘಿಸ್ತಾ ಇದ್ದಾರೆ. ಆದರೆ ಜೋ ಬೈಡನ್ ಅವರು ಇದ್ದಕ್ಕಿದ್ದ ಹಾಗೆ ಅನ್ಯ ಮನಸ್ಕರಾಗಿ ಮತ್ತೊಂದು ದಿಕ್ಕಿನತ್ತ ನಡೀತಾ ಹೊರಟು ಬಿಡ್ತಾರೆ. ಇಲ್ಲಿ ಏನು ನಡೀತಾ ಇದೆ ಇದರ ಕಡೆ ಪರಿವೇ ಇಲ್ಲ. ಮತ್ತು ಯಾವ ಸಂದರ್ಭದಲ್ಲಿ ಹೇಗೆ ನಡ್ಕೋಬೇಕು ಅನ್ನುವುದರ ತದ್ವಿರುದ್ಧವಾದಂಥ ವ್ಯತಿರಿಕ್ತವಾದಂಥ ಭಾವ ಭಂಗಿ ನಡವಳಿಕೆಯನ್ನು ಅವರು ತೋರಿಸ್ತಾರೆ. ಇದನ್ನು ಉಳಿದವ್ರು ಗಮನಿಸೋದಿಲ್ಲ, ಆದರೆ GiorgiaMeloni ಗಮನಿಸ್ತಾರೆ. ಜೋ ಬೈಡನ್ ಅವ್ರು ನಡ್ಕೊಂಡು ಎತ್ತಲೋ ಹೋಗ್ತಾ ಇದ್ದಾರೆ, ಯಾರೂ ಇಲ್ಲ ಎದುರುಗಡೆ, ಆ ಕಡೆ ಅವರ ದೃಷ್ಟಿ ನೆಟ್ಟಿದೆ. ನೋಡಿದವರೇ ಹೋಗಿ ಅವ್ರನ್ನ ವಾಪಸ್ ಕರ್ಕೊಂಡ್ಬರ್ತಾರೆ. ನಿಧಾನಗತಿಯಲ್ಲಿ ರೋಬೋಟ್ ಥರ ನಡ್ಕೊಂಡು ಬರ್ತಾರೆ ಜೋ ಬೈಡನ್, ಅಮೆರಿಕೆಯ ಅಧ್ಯಕ್ಷ. ಇದನ್ನು ಯಾಕೆ ಇವತ್ತು ಪ್ರಸ್ತಾಪ ಮಾಡಿದೆ, ಅಂತಂದರೆ, ಇಲ್ಲಿವರೆಗೂ ಅಮೆರಿಕೆಯಲ್ಲಿ ಜೋ ಬೈಡನ್ ಅವರ ಆರೋಗ್ಯದ ಕುರಿತು ಬಹಳ ದೊಡ್ಡ ಮಟ್ಟದ ಸುದ್ದಿಗೆ ಗ್ರಾಸವಾದಂಥ ವಿಚಾರ ಇದು, ಚರ್ಚಾಸ್ಪದವಾದಂಥ ವಿಚಾರವಾಗಿದೆ. ಅವರು 2021ರಲ್ಲಿ ಅಧ್ಯಕ್ಷರಾಗಿ ಚುನಾಯಿತರಾಗಿ ಬಂದಾಗಿನಿಂದ ಇಲ್ಲಿಯವರೆಗೂ ಹಲವು ಬಾರಿ ಈ ರೀತಿ ಮರೆಗುಳಿತನಕ್ಕೆ ಒಳಗಾಗಿದ್ದಾರೆ, ಅನ್ಯಮನಸ್ಕರಾಗಿದ್ದಾರೆ ಮತ್ತು ಶೇಕ್ ಹ್ಯಾಂಡ್ ಮಾಡಿದವರಿಗೆ ಮತ್ತೆ ಮತ್ತೆ ಶೇಕ್ ಹ್ಯಾಂಡ್ ಮಾಡಿದ್ದಾರೆ. ಇಂಥ ಬೇಕಾದಷ್ಟು ಘಟನೆಗಳು ನಡೆದಿವೆ. G20ಗೆ ಭಾರತಕ್ಕೆ ಬಂದಿದ್ದರು. G20ಗೆ ಭಾರತಕ್ಕೆ ಬಂದ ಸಂದರ್ಭದಲ್ಲಿ ಅಲ್ಲಿ ಜನರಲ್ VK Singh ಮತ್ತು ಅವರ ಪತ್ನಿ ಅವರನ್ನು ಬರಮಾಡಿಕೊಳ್ಳಿಕ್ಕೆ ಏರ್ಪೋರ್ಟಿಗೆ ಬರ್ತಾರೆ. ಏರ್ಪೋರ್ಟಿಗೆ ಬಂದು ಅವ್ರನ್ನ ಶೇಕ್ ಹ್ಯಾಂಡ್ ಮಾಡ್ತಾರೆ, ಕರ್ಕೊಂಬರ್ತಾರೆ. ಅಲ್ಲಿಂದ ಬಂದ ಮೇಲೆ ಎದುರುಗಡೆ ಸಾಂಸ್ಕೃತಿಕ ಕಾರ್ಯಕ್ರಮ ನಡೀತಾ ಇರುತ್ತೆ. ಸಾಂಸ್ಕೃತಿಕ ಕಾರ್ಯಕ್ರಮ ನಡೆಯುವಾಗ ಎಲ್ಲರೂ ಸಾಂಸ್ಕೃತಿಕ ಕಾರ್ಯಕ್ರಮದ ಕಡೆ ನೋಡಿದರೆ ಈ ಮನುಷ್ಯ ಇನ್ನೆತ್ತಲೋ ಹೋಗ್ತಾ ಇರ್ತಾರೆ, ಎಲ್ಲೋ ನೋಡ್ತಾ ಇರ್ತಾರೆ. ಅವರನ್ನು ಮತ್ತೆ ಬೆನ್ನು ತಟ್ಟಿ ಅವರ ಭದ್ರತಾ ಸಿಬ್ಬಂದಿ ತಿರುಗಿಸಿ ಈ ಕಡೆ ನೋಡಿ ನೀವು ಅಂತ ಅವರನ್ನು ಕಾರ್ಯಕ್ರಮದ ಕಡೆ ದೃಷ್ಟಿ ನೆಡುವ ಹಾಗೆ ಮಾಡ್ತಾರೆ. ಇನ್ನೊಂದ್ಸಲ ಅಮೆರಿಕನ್ ಕಾಂಗ್ರೆಸ್ ಒಂದು ಪತ್ರಿಕಾಗೋಷ್ಠಿಯನ್ನು ಆಯೋಜನೆ ಮಾಡಿರುತ್ತೆ. ಹುಲ್ಲು ಹಾಸಿನ ಮೇಲೆ ಎಲ್ಲರೂ 3-4 ಜನ ಅತಿಥಿಗಳು ನಿಂತಿರ್ತಾರೆ. ಒಬ್ಬೊಬ್ಬರನ್ನಾಗಿ ಒಬ್ಬೊಬ್ಬರನ್ನಾಗಿ ಆತ ಯಾರು ಪತ್ರಿಕಾಗೋಷ್ಠಿಯನ್ನು ಆಯೋಜಿಸಿದ್ದಾರೋ ಆ ವ್ಯಕ್ತಿ ಶೇಕ್ ಹ್ಯಾಂಡ್ ಮಾಡ್ತಾರೆ. ಅಲ್ಲಿಯ ಅಮೆರಿಕೆಯ ಅಧ್ಯಕ್ಷ ಜೊತೆನೂ ಶೇಕ್ ಹ್ಯಾಂಡ್ ಮಾಡ್ತಾರೆ. ಮೊದಲೇ ಬಾರಿ ಶೇಕ್ ಹ್ಯಾಂಡ್ ಮಾಡ್ತಾರೆ ಜೋ ಬೈಡನ್ ಜೊತೆ ಆ ವ್ಯಕ್ತಿ. ಅದಾದಮೇಲೆ ಉಳಿದವ್ರಿಗೂ ಶೇಕ್ ಹ್ಯಾಂಡ್ ಮಾಡ್ತಾರೆ, ಹಸ್ತ ಕುಲುಕ್ತಾರೆ. ಕೈ ಕುಲುಕಿದ ಮೇಲೆ ವಾಪಸ್ ಪೋಡಿಯಂ ಹತ್ರ ಬರ್ತಾರೆ. ಪೋಡಿಯಂ ಬಂದಾಗಲೂ ಹಿಂಗೆ ಕೈ ಹಿಡ್ಕೊಂಡು ನಿಂತಿರ್ತಾರೆ ಅವರು, ಜೋ ಬೈಡನ್. ಅಂದರೆ ಇದಕ್ಕೆ short term memory loss ಅಂತಿರೋ, ಮರಿಗುಳಿತನ ಅಂತಿರೋ, ಖಿನ್ನತೆ ಅಂತಿರೋ, ಯಾವ ಪರಿಭಾಷೆಯಲ್ಲಿ ಇದನ್ನು ಹೇಳ್ತೀರಿ ನನಗೆ ಅರ್ಥ ಆಗ್ತಾ ಇಲ್ಲ. ಒಬ್ಬ ವ್ಯಕ್ತಿಯ ಮಾನಸಿಕ ಹಾಗೂ ದೈಹಿಕ ಆರೋಗ್ಯ ಒಂದು ದೇಶದ ಸ್ವತ್ತಾಗತ್ತೆ. ಆತ ಮಾನಸಿಕವಾಗಿ ಸ್ಥಿರತೆಯನ್ನು ಹೊಂದಿರಲಿಲ್ಲ ಅಂದರೆ, ವ್ಯಾಕುಲ ಚಿತ್ತನಾಗಿದ್ದರೆ, ಅಥವಾ ಆತ ಬುದ್ಧಿ ಭ್ರಮಣೆಯಾಗಿದ್ದರೆ, ಅಥವಾ ಬೇರೆ ಯಾವುದೋ ಖಿನ್ನತೆಗೆ ಒಳಗಾಗಿದ್ದರೆ ಅದರ ಪರಿಣಾಮ ದೇಶದ ಮೇಲೆ ಉಂಟಾಗತ್ತೆ. ಇವತ್ತು ಅಮೆರಿಕೆಯನ್ನು ನಾವು ದೊಡ್ಡಣ್ಣ ಅಂತ ಕರಿತೀವಿ. ಉಕ್ರೇನ್ ರಷ್ಯಾ ಯುದ್ಧಕ್ಕೆ ಮೂಲ ಕಾರಣೀಭೂತ ಆಗಿ ಮುನ್ನಡೆಸಿದ್ದೇ ಅಮೆರಿಕ, ನ್ಯಾಟೋ ದೇಶಗಳನ್ನು. ಆ ಕಡೆ ಹೋದರೆ ಇಸ್ರೇಲ್ಗೆ ಸಹಾಯ ಮಾಡ್ತೇನೆ ಅಂತ ಇಸ್ರೇಲ್ ಜೊತೆ ನಿಂತಂಥ ರಾಷ್ಟ್ರವೇ ಅಮೆರಿಕ. ಜಗತ್ತಿನಲ್ಲಿ ನಡೆಯುವಂಥ ಎಲ್ಲ ವಿದ್ಯಮಾನಗಳನ್ನು ತನ್ನ ಹತೋಟಿಗೆ ತೆಗೆದುಕೊಂಡು, ನಿಯಂತ್ರಣಕ್ಕೆ ತೆಗೆದುಕೊಂಡು, ತಾನು ಹೇಳಿದ ಹಾಗೆ ಉಳಿದ ರಾಷ್ಟ್ರಗಳು ಕೇಳಲಿ ಅನ್ನುವಂಥ ನಿಟ್ಟಿನಲ್ಲಿ ದಾರ್ಷ್ಟ್ಯವನ್ನು ಮೆರಿತಾ ಇಲ್ಲಿಯವರೆಗೂ ಇಂಟರ್ನ್ಯಾಷನಲ್ ರಾಜಕೀಯ ಏನಿದೆ, ಇಂಟರ್ನ್ಯಾಷನಲ್ ಪಾಲಿಟಿಕ್ಸ್ ಏನಿದೆ, ಜಿಯೋ ಪಾಲಿಟಿಕ್ಸ್ ಅಂತ ಕರಿತೀವಿ. ಜಿಯೋ ಪಾಲಿಟಿಕ್ಸಲ್ಲಿ ಉಸ್ತುವಾರಿ ನೋಡಿಕೊಂಡು ಹಿರಿಯಣ್ಣನಾಗಿ ನಿಂತಿರೋದು ಅಮೆರಿಕ. ಅಂಥ ಅಮೆರಿಕೆಯ ರಾಷ್ಟ್ರಪತಿ ಇದ್ದಕ್ಕಿದ್ದ ಹಾಗೆ ಮರಿಗುಳಿತನಕ್ಕೆ ಒಳಗಾಗ್ತಾರೆ, ಖಿನ್ನತೆಗೆ ಒಳಗಾಗ್ಬಿಡ್ತಾರೆ, ಎತ್ಲಾಗ ನೋಡ್ತಾರೆ, ಅನ್ಯ ಮನಸ್ಕರಾಗ್ತಾರೆ ಅಂತಂದರೆ ದೇಶದ ಮಟ್ಟಿಗೆ ಎಂಥ ಅಪಾಯಕಾರಿ ವಿಚಾರ ಅನ್ನೋದನ್ನು ನಾವು ಯೋಚನೆ ಮಾಡಬೇಕಾದಂಥದ್ದು. ಒಂದು ಸಣ್ಣ ಘಟನೆಯನ್ನು ಹೇಳ್ತೇನೆ, ಭಾಳ ಹಿಂದಿನ ವಿಷಯ, ಸುಮಾರು ಒಂದು 20 ವರ್ಷದ ಹಿಂದಿರಬೇಕು. ಒಂದ್ಸಲ AnilAmbani ಜುಹು ಬೀಚಲ್ಲಿ ಜಾಗಿಂಗ್ ಮಾಡ್ತಾ ಇದ್ರು. ಜಾಗಿಂಗ್ ಮಾಡುವಾಗ ಅವ್ರ ಹಿಂದಿಬ್ರು ಅವರ ಭದ್ರತಾ ಸಿಬ್ಬಂದಿಯವರು ಓಡ್ತಾ ಇದ್ರು, ಗನ್ಮ್ಯಾನ್ಗಳು ಅಂತಿರೋ ಅಥವಾ ಅವ್ರಿಗೆ ಕಮಾಂಡೋಗಳು ಅಂತ ಏನಂತಾರೆ, ಅವರು ಓಡ್ತಾ ಇದ್ರು, ಇವರು ಓಡ್ತಾ ಇದ್ರು. ಅನಿಲ್ ಅಂಬಾನಿಗೆ ಪ್ರಶ್ನೆಯನ್ನು ಕೇಳ್ತಾರೆ, ಏನಂತ, ಏನು ಇಷ್ಟೊಂದು ನಿಮ್ಮ ಫಿಟ್ನೆಸ್ ಬಗ್ಗೆ ಇಷ್ಟು ಆಲೋಚನೆ ಮಾಡ್ತಾ ಇದ್ದೀರಲ್ಲ ನೀವು, ಏನಿದು ಇಷ್ಟೆಲ್ಲ ಕೆಲಸದ ಮಧ್ಯನೂ ನೀವು ಬೆಳಗ್ಗೆ ಎದ್ದು ಜಾಗಿಂಗ್ ಬರ್ತಿರಲ್ಲ. ಅವಾಗ AnilAmbani ಒಂದು ಮಾತು ಹೇಳ್ತಾರೆ, ನೋಡಿ ನಾವು ನಮ್ಮದೊಂದು ಸಭೆಯಲ್ಲಿ ಒಬ್ಬ ವ್ಯಕ್ತಿ, ನಾನು ತುಂಬ ದಪ್ಪ ಇದ್ದೆ, ಸ್ಥೂಲಕಾಯನಾಗಿದ್ದೆ ಮತ್ತು ನನಗೆ ಹೊಟ್ಟೆ ಇತ್ತು, ಬೊಜ್ಜಿತ್ತು. ನಮ್ಮ ಒಬ್ಬ ಈ ಷೇರುದಾರ ಬಂದು ನನ್ನ ಹತ್ರ ಕೇಳ್ತಾನೆ, ಕೇಳಿ ಹೇಳ್ತಾನೆ, ಅಲ್ಲ ನಿಮ್ಮ ಆರೋಗ್ಯವೇ ಸರಿಯಿಲ್ಲ, ನಿಮ್ಗೆ ಈ ಥರ ಸ್ಥೂಲಕಾಯ ಇದೆ, ಬೊಜ್ಜಿದೆ, ನಿಮ್ಮನ್ನು ನಂಬಿ ನಾನು ನನ್ನ ನಿವೃತ್ತಿಯ ಪಿಂಚಣಿ ಹಣವನ್ನು ಹೇಗೆ ನಿಮ್ಮ ಕಂಪ್ನಿನಲ್ಲಿ ನಾನು ಶೇರ್ಗೆ ತೊಡಗಿಸ್ಲಿ ಅಂತ ಕೇಳ್ತಾರೆ ಒಬ್ಬರು ಹಿರಿಯ ಯಜಮಾನರು. ಆವಾಗ ನನಗನ್ಸತ್ತೆ ನನ್ನ ಆರೋಗ್ಯ ಎಷ್ಟು ಮುಖ್ಯ. ಯಾಕೆಂದರೆ ನಾನು ಆರೋಗ್ಯವಾಗಿಲ್ಲದೆ ಇದ್ದರೆ ನನ್ನ ಕಂಪನಿಯ ಮೇಲೆ ಪರಿಣಾಮ ಬೀರುತ್ತೆ. ನನ್ನ ಕಂಪನಿಯ ಮೇಲೆ ಪರಿಣಾಮ ಬಿದ್ದರೆ ಅದರ ರಿಸಲ್ಟ್ ಮೇಲೆ, ಫಲಿತಾಂಶದ ಮೇಲೆ ಕ್ವಾರ್ಟರ್ಲಿನೋ ಇಯರ್ಲಿ ತ್ರೈಮಾಸಿಕ ವರದಿನೋ ವಾರ್ಷಿಕ ವರದಿ ಕೊಡುವಾಗ ನಷ್ಟ ಇದೆ ಅಂತ ಕಂಪ್ನಿ ಆದರೆ ಇನ್ವೆಸ್ಟರ್ಗೆ ಲಾಸ್ ಆಗತ್ತೆ, ನನ್ನ ಕಂಪನಿಗೆ ಲಾಸ್ ಆಗಲ್ಲ, ಲಾಸ್ ಆಗತ್ತೆ. ಜೊತೆಗೆ ಪರೋಕ್ಷವಾಗಿ ನಷ್ಟವನ್ನು ಅನುಭವಿಸಬೇಕಾಗಿದ್ದು ನನ್ನ ಷೇರ್ದಾರರು. ಆದ್ದರಿಂದ ನಾನು ಫಿಟ್ ಇರಬೇಕು, ಆದ್ದರಿಂದ ಬೆಳಗ್ಗೆ ಜಾಗಿಂಗ್ ಮಾಡ್ತೀನಿ ಅಂತ AnilAmbani ಹೇಳಿದರು. ವ್ಯಾವಹಾರಿಕವಾಗಿ ಆಮೇಲೆ ಅವ್ರಿಗೆ ನಷ್ಟ ಆಯಿತು, ಕಂಪನಿಗಳು ಮುಳುಗಿದ್ದು, ಅದು ಬೇರೆ ವಿಚಾರ, ಅದು ಲಾಭ ನಷ್ಟದ ವಿಚಾರ ಅದು. ಇಲ್ಲಿ ಆರೋಗ್ಯದಿಂದಾಗಿ ಒಬ್ಬ ಮನುಷ್ಯ ಹಾಸಿಗೆ ಹಿಡಿದು ಕಂಪನಿ ಮುಳುಗೋದಕ್ಕೂ ವ್ಯವಹಾರದಲ್ಲಿ ಹೆಚ್ಚು ಕಮ್ಮಿ ಏರುಪೇರಾಗೋದಕ್ಕೂ ಭಾಳ ವ್ಯತ್ಯಾಸ ಇದೆ. ಒಂದು ಕಂಪನಿಗೆ ಇಷ್ಟೆಲ್ಲ ಜವಾಬ್ದಾರಿ ಇರಬೇಕಾದ್ರೆ ಅಮೇರಿಕೆ ಅಂತ ಒಂದು ಅಮೇರಿಕೆ ಒಬ್ಬ ಅಧ್ಯಕ್ಷನನ್ನ ಈ ರೀತಿ ಮಾನಸಿಕವಾಗಿ ಸ್ಥಿರತೆ ಇರಲಾರದ ವ್ಯಕ್ತಿಯನ್ನ, ಸ್ಥಿಮಿತ ಇರಲಾರದ ವ್ಯಕ್ತಿಯನ್ನ ಹೇಗೆ ಮುನ್ನಡೆಸ್ಕೊಂಡು ಹೋಗ್ತಾ ಇದೆ ಅಂತ. ಅಮೇರಿಕ ಏನು ಹೇಳುತ್ತೆ, ಅದ್ರ ಅಲ್ಲಿ ಡೆಮೊಕ್ರಾಟಿಕ್ ಪಕ್ಷ ಈಗ ಅಧಿಕಾರದಲ್ಲಿರೋದು. ಅಲ್ಲಿ ಎರಡು ಪಕ್ಷ ಇದ್ದಾವೆ. ಒಂದು ರಿಪಬ್ಲಿಕನ್ ಪಕ್ಷ, ಹೋದ ಸಲ ಇದ್ರಲ್ಲ ಡೊನಾಲ್ಡ್ ಟ್ರಂಪ್ ಅವರು, ಅದು ರಿಪಬ್ಲಿಕನ್ ಪಕ್ಷ, ಅದು ರಾಷ್ಟ್ರವಾದಿ ಆಲೋಚನೆ ಇರುವಂಥದ್ದು, ಬಲಪಂಥೀಯ ಧೋರಣೆದು ಅಂತ ಹೇಳಲಾಗ್ತದೆ. ಇನ್ನೊಂದು ಡೆಮೊಕ್ರೆಟಿಕ್ ಪಕ್ಷ, ಇದು ಎಡಚರ ಪಕ್ಷ. ನಮ್ಮಲ್ಲಿ ಹೆಂಗೆ ಎರಡು ಗುಂಪುಗಳಿದಾವೆ, ಒಂದು ಭಾರತೀಯ ಜನತಾ ಪಕ್ಷ ಬಲಪಂಥೀಯ, ಇನ್ನೊಂದು ಕಾಂಗ್ರೆಸ್ಸು ಮತ್ತು ಅದರ ವಿಪಕ್ಷಗಳು. ಅವೆಲ್ಲ ಸ್ವಲ್ಪ ಲೆಫ್ಟ್ ಮೈಂಡೆಡ್, ಸ್ವಲ್ಪ ಅಲ್ಲ ಪೂರ್ತಿನೇ ಲೆಫ್ಟ್ ಮೈಂಡೆಡ್ ಪಕ್ಷಗಳು. ಅದೇ ರೀತಿಯಾದಂಥ ಎರಡು ಪಕ್ಷಗಳಲ್ಲಿ. ಅದಲ್ಲದೆ ಬೇರೆ ಬೇರೆ ಪಕ್ಷಗಳು ಇದಾವಲ್ಲಿ. ಗ್ರೀನ್ ಪಾರ್ಟಿ ಅಂತ ಇದೆ, ಲಿಬರ್ಟೇನಿಯನ್ ಪಾರ್ಟಿ ಅಂತ ಇದೆ, ಕಾನ್ಸ್ಟಿಟ್ಯೂಷನ್ ಪಾರ್ಟಿ ಅಂತ ಇದೆ, ನ್ಯಾಚುರಲ್ ಲಾ ಪಾರ್ಟಿ ಅಂತ ಇದೆ, ಫಾರ್ವರ್ಡ್ ಪಾರ್ಟಿ ಅಂತ ಇದೆ. ಇವಕ್ಕೆಲ್ಲ ಥರ್ಡ್ ಪಾರ್ಟಿ ಅಂತ ಕರೀತಾರೆ ಇಲ್ಲಿ. ಆದರೆ ಮುಖ್ಯವಾಗಿರೋದು ಎರಡೇ, ಒಂದು DemocraticParty, ಇನ್ನೊಂದು RepublicanParty. ಒಂದ್ಸಲ DemocraticParty ಬಂದರೆ ಇನ್ನೊಂದ್ಸಲ ಯೂಶ್ವಲಿ RepublicanParty ಬಂದಿರುತ್ತೆ. ಹೋದ್ಸಲ RepublicanParty ಅಧಿಕಾರದಲ್ಲಿತ್ತು, ಡೊನಾಲ್ಡ್ ಟ್ರಂಪು. ಆತನನ್ನು ಎಲ್ಲ ಎಡಚರು ಹೇಗೆ ಭಾರತದಲ್ಲಿ NarendraModi ಅವರನ್ನ ಈ ಬಾರಿ ತಂತ್ರಗಾರಿಕೆ ಮಾಡಿ, ಕುತಂತ್ರ ಮಾಡಿ, ಟೂಲ್ ಕಿಟ್ ಮೂಲಕ ಸೋಲಿಸಿದ್ರು, ಅದೇ ರೀತಿ ಡೊನಾಲ್ಡ್ ಟ್ರಂಪ್ ಮಾಡಲಾಯಿತು. ಬ್ಲ್ಯಾಕ್ ಲೈವ್ಸ್ ಮ್ಯಾಟರ್ ಅಂತ ಒಂದು ಅಭಿಯಾನ ಶುರು ಆಗ್ಬಿಡುತ್ತೆ ಕರೆಕ್ಟಾಗಿ ಡೊನಾಲ್ಡ್ ಟ್ರಂಪ್ ಚುನಾವಣೆಯ ಸಂದರ್ಭದಲ್ಲಿ. ಅಲ್ಲಿಯ ಪೊಲೀಸರು ಇಬ್ಬರು ನಿಗ್ರೋಗಳ ಮೇಲೆ ಹಲ್ಲೆಯನ್ನು ಮಾಡ್ತಾರೆ. ಆ ಹಲ್ಲೆ ವಿಡಿಯೋವನ್ನು ಯಾವ ರೀತಿ ಜಾಗತಿಕ ಮಟ್ಟದಲ್ಲಿ ವೈರಲ್ ಮಾಡಲಾಗತ್ತೆ ಅಂತಂದರೆ, ಅಮೇರಿಕಾದಲ್ಲಿರೋ ಪೊಲೀಸರೆಲ್ಲ ಈ ನಿಗ್ರೋಗಳನ್ನು ಅವ್ರ ಮೇಲೆ ದಮನಕಾರಿ ನೀತಿಯನ್ನು ಮಾಡ್ತಾ ಇದ್ದಾರೆ ಅನ್ನೋ ರೀತಿಯಲ್ಲಿ ದೊಡ್ಡದಾಗಿ ಬಿಂಬಿಸಲಾಗತ್ತೆ. ಬ್ಲ್ಯಾಕ್ ಲೈವ್ಸ್ ಮ್ಯಾಟರ್ ಅನ್ನೋದು ಚುನಾವಣೆಯ ವಿಷಯ ಆಗತ್ತೆ. ಹೇಗೆ ಭಾರತ ದೇಶದಲ್ಲಿ ಇವತ್ತು ಸಂವಿಧಾನವನ್ನು ಉಳಿಸಲಿಕ್ಕಾಗಿ ನೀವು NarendraModi vote ಹಾಕಬೇಡಿ ಅಂತ ಹೇಳಿದ್ರಲ್ಲ, ಸಂವಿಧಾನವನ್ನೇ ಬದಲಿಸ್ಬಿಡ್ತಾರೆ ಅಂತ ಸುಳ್ಳು ಹೇಳಿದ್ರಲ್ಲ, ಅದೇ ರೀತಿಯಾದಂಥ ನರೇಟಿವ್ ನಡೆಯುತ್ತೆ ಎಡಪಕ್ಷಗಳಿಂದ ಅಮೆರಿಕಾದಲ್ಲಿ. ಆವಾಗ ಜೋ ಬೈಡನ್ ಬರ್ತಾರೆ. ಜೋ ಬೈಡನ್ ವಯಸ್ಸೆಷ್ಟೀಗ? 81 ವರ್ಷ.
ಅರಳು ಮರಳಾಗಿ ಯಾವುದೋ ಕಾಲಾಗಿದೆ. ಅವರು ಮಾಡುವ ಎಲ್ಲ ಚಟುವಟಿಕೆಗಳ ವಿಡಿಯೋಗಳನ್ನು ನೋಡಿದರೆ ಅವರಿಗೆ ಲಕ್ಷಣ ಇರೋದಿಲ್ಲ. ನಮ್ಮಲ್ಲಿ ಪ್ರಧಾನಮಂತ್ರಿ ಮನಮೋಹನ್ ಸಿಂಗ್ ಇದ್ದರು. ಮನಮೋಹನ್ ಸಿಂಗ್ ಸಂದರ್ಭದಲ್ಲಿ ಸೋನಿಯಾ ಗಾಂಧಿ ಓಡಾಡ್ತಾ ಇರುವಂಥ ಚುರುಕಿಗೂ ಮನಮೋಹನ್ ಸಿಂಗ್ ಓಡಾಡಿದ್ದಕ್ಕೂ ವಿಡಿಯೋಗಳನ್ನು ನೀವು ಗಮನಿಸಿ ನೋಡಿ. ಹಳೆ ವಿಡಿಯೋಗಳನ್ನ ಹಾಕಿ ಯೂಟ್ಯೂಬಲ್ಲಿ. ಒಂದು ಬೆದರು ಬೊಂಬೆಯ ಥರ ಮನಮೋಹನ್ ಸಿಂಗ್ ನಡ್ಕೊಂಡು ಹೋಗ್ತಾರೆ. ಅವರ ಭಾವ ಭಂಗಿ ಏನೂ ನಿಮ್ಗೆ ಗಮನಕ್ಕೆ ಬರೋದಿಲ್ಲ. ಅಂದರೆ ನಿಮ್ಗೆ ಅಲ್ಲೊಂದು ಚೇತೋಹಾರಿಯಾದಂಥ ವಾತಾವರಣ ನಿರ್ಮಾಣ ಆಗೋದಿಲ್ಲ. ಅವ್ರನ್ನ ಇಟ್ಕೊಂಡು ಸೋನಿಯಾ ಗಾಂಧಿ 10 ವರ್ಷ UPA ಸರ್ಕಾರ ನಡೆಸ್ತಾರೆ 2004ರಿಂದ 14ರವರೆಗೂ. ಅಲ್ಲಿ ಏನಾಗಿದೆ, ಇದೇ ರೀತಿಯಾದಂಥದ್ದು ನಡೀತಾ ಇರೋದು. KamaladeviHaris ಅಂತೇಳಿ ಅಲ್ಲಿ ಉಪರಾಷ್ಟ್ರಪತಿ, ಅವ್ರಿಗೂ 59 ವರ್ಷ ಈಗ, ಪಕ್ಕಾ ಲೆಫ್ಟಿಸ್ಟು, ಹೇಳಲಿಕ್ಕೆ ಭಾರತೀಯ ಸಂಜಾತೆ, ಕ್ರೈಸ್ತ ಮತಕ್ಕೆ ಪದಾಂತರ ಆದಂಥವ್ರು, ಪಕ್ಕಾ ಲೆಫ್ಟ್ ಮೈಂಡೆಡ್ಡು. ಅವರು ಈಗ ಅಧಿಕಾರ ನಡೆಸ್ತಾ ಇರೋದು. ಹೆಸರು ಜೋ ಬೈಡನ್ ಅನ್ನು ಕೂಡಿಸಿದ್ದಾರೆ. ಇಡೀ ದೇಶದಲ್ಲಿ ಒಬ್ಬ ಜೋ ಬೈಡನ್ ಅಧ್ಯಕ್ಷ ಅಂತ ಇಟ್ಕೊಂಡು ಯಾವ ರೀತಿ ನಡೆಸ್ತಾ ಇದ್ದಾರೆ ಅಂತ ನೀವೆಲ್ಲ ನೋಡಿದ್ದೀರಿ. ಒಂದು ದೇಶದ ಉನ್ನತಿಗಾಗಿ ಪ್ರಧಾನಮಂತ್ರಿ ಆಗಿರ್ಬೋದು, ಅಧ್ಯಕ್ಷ ಆಗಿದ್ದು, ಆತನ ಆರೋಗ್ಯ ಎಷ್ಟು ಮುಖ್ಯ ಅಂತ ಅವ್ರು ಯಾಕೆ ಯೋಚನೆ ಮಾಡೋದಿಲ್ಲ? ಈ ಜಗತ್ತಿಗೆ ಪಾಠ ಹೇಳುವ ಅಮೆರಿಕ ಯಾಕೆ ಯೋಚನೆ ಮಾಡೋದಿಲ್ಲ ಅಂತ ನನಗನ್ನಿಸ್ತಾ ಇದೆ. ತಮಗೇನು ಅನ್ನಿಸ್ತು ದಯವಿಟ್ಟು ಕಮೆಂಟ್ ಮಾಡಿ. ಸಂಚಿಕೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.